Hi guys, welcome back to our channel.
Okay. Okay.
ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಇವತ್ತು ನಾನು ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ. ನಾನು ಮತ್ತು ಮಧು. ಮದುವೆ ಆದಾಗಿಂದ ನಾವು ಮನೆ ದೇವ್ರಿಗೆ ಹೋಗಿರಲಿಲ್ಲ. ಆಲ್ಮೋಸ್ಟ್ 4 ಮಂತ್ ಆಗಿತ್ತು. ಅದಕ್ಕೋಸ್ಕರನೇ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಬನ್ನಿ ಮನೆ ದೇವ್ರಿಗೆ ಹೋಗಿ ಬರೋಣ.
ಸೊ ಫೈನಲಿ ಎಲ್ಲ ರೆಡಿಯಾಗಿ ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಇದು ಫಸ್ಟ್ ಟೈಮ್ ನಾನು ಮಧು ಹೋಗ್ತಾ ಇರೋದು. ಆಲ್ಮೋಸ್ಟ್ ಅಲ್ಲಿ ರೂಟು ಗೊತ್ತಿಲ್ಲ ನಮಗೆ ಹೋಗೋಕ್ಕೆ. ಒಂದು 3-4 ಜನನ ಕೇಳಿದ್ವಿ ಮುಡಳ್ಳಿಗೆ ಹೋಗೋ ರೋಡ್ ಯಾವುದು ಅಂತ. ನಮ್ಮ ಮನೆ ದೇವರಲ್ಲೇ ಇರೋದು. ಸೊ ತುಂಬ ಮುಂದೆ ಹೋಗ್ಬಿಟ್ಟಿದ್ವಿ. ಆಮೇಲೆ ಹೇಳಿದರು ಇಲ್ಲ ಟರ್ನ್ ಆಗಬೇಕು ಅಂತ. ಸೊ ಹೋಗ್ತಾ ಇದ್ದೀವಿ ಇಲ್ಲೇ. ಸಿಕ್ಕಾಪಟ್ಟೆ ರೋಡು ಫುಲ್ಲು, ಏನಂದರೆ ಫುಲ್ಲು ಮಣ್ಣು ರೋಡು, ಗಾಡಿ ಅಷ್ಟು ಓಡಾಡೋಕ್ಕಾಗಿಲ್ಲ. ಸ್ವಲ್ಪ ರೋಡ್ ಬಿಟ್ಟಾದಮೇಲೆ ಇವಾಗ ಟಾರ್ ರೋಡ್ ಸಿಕ್ಕಿದೆ. ಸೊ ಪರವಾಗಿಲ್ಲ. ಒಂದು 15 ಮಿನಿಟ್ಸ್ 20 ಮಿನಿಟ್ಸ್ ಆಗುತ್ತೆ ನಮ್ಮ ಮನೆಯಿಂದ ಮನೆ ದೇವ್ರಿಗೆ ಹೋಗೋಕ್ಕೆ.
ಮಧು, ನಿನಗೆ ಈ ರೋಡ್ ನೋಡಿ, ಪ್ಲೇಸ್ ನೋಡಿ ಏನಾದರೂ ನಿನಗೆ ಇಲ್ಲಿ ಲೆಫ್ಟು ಸಾಂಗ್ ಬರ್ತಾ ಇದೆಯಾ? ಸಾಂಗ್ ನೆನಪಾಗ್ತಾ ಇದೆಯಾ?
ಅಪ್ಪು ಬಸ್ ನೇಮ್ ಇಟ್ಬಿಟ್ಟಿದ್ದಾರೆ ಅಪ್ಪು ಸರ್ಕಲ್ ಅಂತ.
ಯಾವ ಸಾಂಗ್ ನೆನಪಾಗ್ತಿದೆ?
ಯಾರೇ ನೀನು ಚಿಲುವೆ ಸಾಂಗ್ ನೆನಪಾಗ್ತಿದೆ.
ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಈಗ ಮನೆ ದೇವ್ರಿಗೆ ಬಂದ್ವಿ. ಆಗ್ತಾನೆ ಪೂಜೆ ಆಗ್ತಾ ಇತ್ತು. ಇನ್ನು ಪೂಜೆ ಕೂಡ ಅಂದರೆ ಸ್ಟಾರ್ಟ್ ಮಾಡಿರಲಿಲ್ಲ. ಎಲ್ಲರೂ ಹಣ್ಕಾಯಿ ಇಡ್ತಾರೆ ನಮ್ಮ ಸೈಡ್ ಈ ಕಡೆ. ಸೊ ಪೂಜೆ ಎಲ್ಲ ಆಯಿತು. ಇವಾಗ ಇನ್ನೊಂದು ಬಸವಣ್ಣ ದೇವ್ರಿದ್ದು, ಬಸವಣ್ಣ ದೇವ್ರಿಗೆ ಹೋಗ್ಬೇಕು, ಅಂದರೆ ಪಕ್ಕದಲ್ಲೇ ಇದೆ, ಅಲ್ಲಿಗೆ ಹೋದ್ವಿ. ಇಲ್ಲೇನಂದರೆ ಬ್ರಿಟಿಷ್ ಕಾಲದಿಂದನೂ ಈ ನಂದಿ ಅಂದರೆ ಬಸವಣ್ಣ ಇರೋದು. ಇದಕ್ಕೆ ಅವಾಗಿಂದನೂ ನಮ್ಮ ಮನೆತನ ಅಂದರೆ ನಮ್ಮದು ದೊಡ್ಡ ಮನೆ ವಂಶ ಅಂತ ಕರೀತಾರೆ. ಅಲ್ಲಿ ಪೂಜೆ ನಡೆಸ್ಕೊಬರುತ್ತೆ. ಇದನ್ನು ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಸಿಗಂದೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಬಸ್ಸಲ್ಲಿ ಹೋಗಿ ಆಮೇಲೆ ನಮ್ಮ ದೊಡ್ಡಮ್ಮವ್ರ ಮನೆ ಹತ್ರ ಬೈಕ್ ಇಸ್ಕೊಂಡು ಬೈಕಲ್ಲಿ ಹೋಗ್ತಾಯಿದ್ದೀವಿ ನಾನು ಮಧು. ಆಲ್ಮೋಸ್ಟ್ ಅಲ್ಲೂ ಸಿಕ್ಕಾಪಟ್ಟೆ ದೂರ ಇದೆ. ಏನಂದರೆ ಒಂದು ಸಾಗರ ಟು ಲಾಂಚಿಗೆ 35 ಕಿಲೋಮೀಟರ್ ಆಗತ್ತೆ. ನಾವು ಹೋಗ್ಬೇಕಾದ್ರೆ ಸ್ವಲ್ಪ ಲಾಂಗ್ ಅನಿಸ್ಬಿಡ್ತು ನಮಗೆ ಸಿಕ್ಕಾಪಟ್ಟೆ. ಅಂದರೆ ನಮಗೂ ಈ ರೂಟ್ ಗೊತ್ತಿರಲಿಲ್ಲ, ಅದಕ್ಕೋಸ್ಕರನೇ ಹೋಗ್ಬೇಕಾದ್ರೆ ಲಾಂಗ್ ಅನಿಸ್ಬಿಡ್ತು. ಬರ್ಬೇಕಾದ್ರೆ ಏನು ಅಷ್ಟು ಅನಿಸಿಲ್ಲ, ಬೇಗ ಬಂದುಬಿಟ್ವಿ. ಮಧು ಜೊತೆ ಹೀಗೇ ಫನ್ ಮಾಡಿಕೊಂಡು ಕಾಮಿಡಿ ಏನು ಅಂದರೆ ತುಂಬ ದಿನ ಅಲ್ಲಿ ಅವರು ಬ್ಯುಸಿ ಇರೋದ್ರು ಬ್ಯಾಂಗ್ಳೂರಲ್ಲಿ. ಇವನ್ ಏನೂ ಮಾತಾಡೋಕೆ ಆಗ್ತಾ ಇರಲಿಲ್ಲ. ಕೆಲ್ಸಕ್ಕೆ ಹೋಗೋರು ಬರೋರು ಹೀಗೆ ಮಾಡ್ತಾಯಿದ್ರು. ಬೇಡದೇ ಇರೋ ಮಾತುಗಳ್ನೆಲ್ಲ ಆಡಿಕೊಂಡು ಕಾಮಿಡಿ ಮಾಡಿಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ.
ಬೀದಿಯಲ್ಲಿ ನೀನೇಕೆ ಬಂದೆ ಯಕ್ಷ ಕನ್ನಿಕೆ, ಪ್ರೀತಿಯಲ್ಲಿ ಬಿದ್ದ ಮೇಲೆ ಯಾಕೆ ಅಂಜಿಕೆ ನೆನೆದರೆ.
ಆ್ಯಕ್ಚುಲಿ ಹೇಳಬೇಕು ಅಂದರೆ ಸಿಗಂದೂರು ತುಂಬ ರಶ್ ಆಗೋದು ಅಂದರೆ ಈ ಅಮಾವಾಸ್ಯೆ ಹುಣ್ಣಿಮೆ ದಿನವೇ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಯಾವತ್ತೂ ಹೋಗಿಲ್ಲ ಆವಾಗ. ನಾನು ಮಧು ಹೋಗಿರೋದು ಮದುವೆಗಿಂತ ಮುಂಚೆ ನಮ್ಮನೆ ಗೃಹಪ್ರವೇಶ ಅದಾದಮೇಲೆ ಒಂದು ಸತಿ ಹೋಗಿದ್ದೀವಿ. ಆಮೇಲೆ ಇವಾಗ ಮದುವೆ ಆದಮೇಲೆ ಬರ್ತೀವಿ ಅಂತ ಅಂದ್ಕೊಂಡಿದ್ರಂತೆ ಮಧು, ಅದಕ್ಕೋಸ್ಕರನೇ ಹೊರಟ್ವಿ. ಅದು ಹೊರಟಿದ್ದು ಯಾವಾಗ ಮನೆ ದೇವ್ರ ಪೂಜೆ ಮುಗಿಸ್ಕೊಂಬಂದು 12, 12:30 ಆಗಿತ್ತು. ಸೊ ಅವಾಗ ಬಿಟ್ವಿ. ನಮ್ಮ ದೊಡ್ಡಮ್ಮನ ಮಗ ಏನಿತ್ತು ಮೇನ್ ಬಸ್ ಸ್ಟಾಪಿಗೆ ಬಿಟ್ಕೊಟ್ರು. ನಾವು ಅಲ್ಲಿಂದ ಬಸ್ ಹತ್ಕೊಂಡು ಮತ್ತೆ ಅವ್ರ ಮನೆಗೆ ಹೋಗಿ ಗಾಡಿ ತೊಗೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ತುಂಬ ಗ್ರೀನರಿ ಇದೆ. ಸೊ ನನಗಂತೂ ಪೀಸ್ ಆಗಿರತ್ತೆ ಇಲ್ಲಿಗೆ ಬಂದರೆ. ನನಗೆ ಸಾಗರ ಅಂದ್ರೇ ಇಷ್ಟ, ಈ ಮಲೆನಾಡು ಪ್ಲೇಸೆಲ್ಲ ನೋಡೋಕ್ಕೆ. ನನಗೆ ಆ್ಯಕ್ಚುಲಿ ಬೈಕ್ ರೈಡ್ ಮಾಡೋಕ್ಕೆ ಅಂತೂ ಇನ್ನೂ ಇಷ್ಟ. ಎಷ್ಟೇ ಲಾಂಗ್ ಹೋದ್ರೂ ನನಗೆ ಇಷ್ಟ ಆಗುತ್ತೆ ಬೈಕಲ್ಲಿ. ಈ ಕಾರು ಬಸ್ಸಲ್ಲೆಲ್ಲ ಅಷ್ಟೊಂದು ನನಗೆ ಇಷ್ಟ ಆಗಲ್ಲ. ಸೊ ಮಧುಗೆ ಮದುವೆಗಿಂತ ಮುಂಚೆನೂ ಕೇಳ್ತಾ ಇದ್ದೆ, ನನಗೆಲ್ಲನ ಲಾಂಗ್ ಡ್ರೈವ್ ಕರ್ಕೊಂಡೋಗು, ಲಾಂಗ್ ಡ್ರೈವ್ ಕರ್ಕೊಂಡೋಗು ಅಂತ. ಸೊ ಫೈನಲಿ ಸಿಗಂದೂರು ದೇವಿನೂ ನೋಡೋಂಗೆ ಆಯಿತು, ಹಾಗೇ ನಮಗೆ ಲಾಂಗ್ ಡ್ರೈವ್ ಹೋದಂಗೂ ಆಯಿತು. ಇನ್ನೇನು ಹತ್ತತ್ರ ಬಂದ್ವಿ ಅಂದ್ಕೊತೀನಿ. ಇನ್ನು 3 or 4 kilometre ಇರಬೇಕೇನೋ ಲಾಂಚಿಗೆ. ಬಟ್ ನನಗಂತೂ ನಿಜ ಖುಷಿ ಆಯಿತು ಬೈಕಲ್ಲಿ ಹೋಗಿದ್ದು. ಹಾಗೆಯೇ ಜರ್ನಿ ಸ್ಟಾರ್ಟ್ ಮಾಡಬೇಕಾದ್ರೇ ಸ್ವಲ್ಪ ರೋಡು ಫುಲ್ಲು ಮಣ್ಣು, ಅಂದರೆ ಸಿಕ್ಕಾಪಟ್ಟೆ ಧೂಳಿತ್ತು ಇಲ್ಲಂತೂ. ಏನಕ್ಕೆ ಅಂತ ಗೊತ್ತಿರಲಿಲ್ಲ, ರೋಡ್ ಮಾಡಿದಾರೋ ಇಲ್ಲ ರೋಡ್ ಮಾಡಿ ಹಾಳಾಗಿದೆ ಅಂತಲೂ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಮಣ್ಣು. ನಮಗಂತೂ ಸ್ವಲ್ಪ ದೂರ ಒಂಥರ ಇರಿಟೇಷನ್ ಆಗ್ಬಿಡ್ತು.
ಫೈನಲಿ ಲಾಂಚ್ ಹತ್ರ ಬಂದ್ವಿ. Slow Madhu please.
Okay.
ಇನ್ನೇನು ಬಂದ್ವಿ, ಅಯ್ಯೋ ಲಾಂಚ್ ಇಲ್ವೇನೋ, ಆಲ್ಮೋಸ್ಟ್ ಆಲು ಇನ್ನು ತುಂಬ ಹೊತ್ತು ಕಾಯಬೇಕೇನೋ ಅಂದ್ಕೊಂಡ್ವಿ. ಅಷ್ಟೊತ್ತಲ್ಲಿ ಲಾಂಚ್ ಅಲ್ಲಿಂದ ಬರ್ತಾ ಇತ್ತು. ಮಿನಿಮಮ್ ಅಂದ್ರೂ ಇಲ್ಲಿಂದ ಆ ಕಡೆ ಹೋಗೋಕ್ಕೂ 20 ಮಿನಿಟ್ಸ್ ಬೇಕು, ಅಲ್ಲಿಂದ ಈ ಕಡೆ ಬರೋಕ್ಕೂ 20 ಮಿನಿಟ್ಸ್ ಬೇಕು. ಹಾಗೆಯೇ ಸ್ವಲ್ಪ ಬಂದು ಮುಂದೆ ಬಂದು ನೋಡಿದಾಗ ಸೊ ಎಲ್ಲ ಕಟ್ಟಾಗಿದೆ ಆಲ್ಮೋಸ್ಟ್ ಆಲ್ ಅಂದ್ಕೊಂಡೆ, ಬಟ್ ಆಗಿರಲಿಲ್ಲ ಇನ್ನು. ಒಂದು ಕಡೆಯಿಂದ ಯೂಸ್ಫುಲ್ ಆಗಿದೆ, ಒಂದು ಕಡೆಯಿಂದ ಲಾಂಚಲ್ಲಿ ಹೋದಂಗೆ ಅನಿಸಲ್ಲ ಇದ್ರ ಮೇಲೆ ಹೋದರೆ. ಬಟ್ ಬೆಟರ್, ಯಾವಾಗಲಾದ್ರೂ ಹೋಗ್ಬೋದು, ಲಾಂಚಿಗೆ ಕಾಯೋ ಅಷ್ಟು
ಅಂದರೆ ಟೈಮು ಎನಿ ಟೈಮ್ ಇವಾಗ ಆ ಕಡೆ ಹೋದರೆ ಲಾಂಚ್ ಈ ಕಡೆ ಬರೋಕ್ಕೆ ಇನ್ನೂ 20 ಮಿನಿಟ್ಸ್ ಬೇಕಿರುತ್ತೆ. ಅವ್ರನ್ನೆಲ್ಲ ಪಿಕಪ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಕಾಯುವಂಥ ಅವಶ್ಯಕತೆ ಇರಲ್ಲ, ಹೋಗ್ಬೋದು ಎನಿ ಟೈಮು. ಒಂದು ಕಡೆ ಏನು ಅನಿಸುತ್ತೆ ಅಂದರೆ ಇವಾಗ ಲಾಂಚಲ್ಲಿ ಹೋಗೋ ಖುಷಿನೇ ಬೇರೆ ಇರುತ್ತಲ್ವ, ಅದನ್ನು ಕಳ್ಕೊತೀವಿ ಅನಿಸುತ್ತೆ ಅಷ್ಟೇ. ಫೈನಲಿ ಇನ್ನೇನು ಲಾಂಚ್ ಬಂತು. ಬಟ್ ಏನಂದರೆ ಆ ಲಾಂಚಲ್ಲೇ ನಮ್ಮ ಸಿಸ್ಟರು ಮಾರ್ನಿಂಗೇ ಹೋಗ್ಬಿಟ್ಟಿದ್ಲು. ಆ ಲಾಂಚಲ್ಲೇ ಇದ್ಲು. ನಾನೇನೋ ಹೋಗ್ಬಿಟ್ಟಿದ್ದಾರೆ ಅಂದ್ಕೊಂಡಿದ್ದೆ, ಬಟ್ ಆ ಲಾಂಚಲ್ಲೇ ಅವರಿದ್ದರು. ಅವರು ದರ್ಶನ ಎಲ್ಲ ಮುಗಿಸ್ಕೊಂಬಂದರು. ನಾವು ಅವಾಗ ತಾನೇ ಹೋದ್ವಿ. ನಾವು ಹೋಗೋಷ್ಟೊತ್ತಿಗೆ 3 ಅಥವಾ 3:30 4 o'clock ಏನೋ ಆಗಿತ್ತು. 3:30 ಆಗಿತ್ತು, 4 ಏನಾಗಿರಲಿಲ್ಲ, 3:30 ಆಗಿತ್ತು. ನಾವು ಹೊರಟ್ವಿ ಅವಾಗ. ಹಾಗೆಯೇ ಇಲ್ಲಿ ಏನಂದರೆ ತುಂಬ ಕಡೆಯಿಂದ ಈ ದೇವಿ ದರ್ಶನ ಮಾಡೋಕ್ಕೆ ಬರ್ತಾರೆ. ನಾವು ಹೋದಾಗ ಲಾಂಚು ತುಂಬ ಫ್ರೀ ಇತ್ತು, ಜನ ಅಷ್ಟು ಇರಲೇ ಇರಲಿಲ್ಲ. ಬಟ್ ಒಂದು ಸತಿ ಹೋದಾಗ ನಾನು ಮಧು ಹೋದಾಗ ಸಿಕ್ಕಾಪಟ್ಟೆ ರಶ್ ಇತ್ತು, ನಿಲ್ಲೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಬಟ್ ಇವತ್ತು ಅಷ್ಟು ರಶ್ ಇರಲಿಲ್ಲ. ಬಟ್ ಹೋದ ಸತಿ ಹೋದಾಗೂ ಇದೇ ಟೈಮಿಗೆ ಹೋಗಿದ್ವಿ ನಾವು ಲಾಂಚಿಗೆ, ಬಟ್ ಇಷ್ಟು ರಶ್ ಇರಲಿಲ್ಲ ಅಂತ, ಅಂದರೆ ಇಷ್ಟು ಕಮ್ಮಿ ಇರಲಿಲ್ಲ ಜನ, ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗೆಯೇ ಎಲ್ಲರೂ ಫೋಟೋ ತೊಗೊತಾಯಿದ್ರು, ಅವ್ರವ್ರ ಖುಷಿಲೇ ಅವರಿದ್ದರು. ನಾವು ಹಾಗೆಯೇ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡು ಹೋದ್ವಿ.
ನೀಲಾಂಬರದ ಬೆಳ್ದಿಂಗಳಲ್ಲಿ ತೇಲಾಡುತ್ತಿರು ಸೌಂದರ್ಯವು ನೀನೇ, ರಂಗೇರಿರುವ ಹೂದೋಟದಲ್ಲಿ ತೂಗಾಡುತ್ತಿರು ಮಂದಾರವು ನೀನೇ.
ಎಲ್ಲಿಂದ ಎಲ್ಲಿ ನೋಡಿದ್ರು ನೀರು, ಮಧ್ಯದಲ್ಲಿ ಮರ, ಆಲ್ಮೋಸ್ಟ್ ಎಲ್ಲ ಕಾಡು ಅನ್ಕೊತೀನಿ. ಹಾಗೆ ಇದು ಶರಾವತಿ ನದಿ. ನಾನು ಫುಲ್ಲು ಕನ್ಸ್ಟ್ರಕ್ಷನ್ ಆಗಿದೆ ಅಂದ್ಕೊಂಡೆ, ಬಟ್ ಸ್ವಲ್ಪ ಮುಂದೆ ಬರ್ತಾ ಬರ್ತಾ ಗೊತ್ತಾಯಿತು ಇನ್ನೂ ಆಗಿಲ್ಲ, ಆಗ್ತಾ ಇದೆ ಅಂತ. ಬಟ್ ಇನ್ನೂ ತುಂಬ ವರ್ಷ ಆಗ್ಬೋದು, ಇಲ್ಲ ಅಂದರೆ 2-3 ಇಯರ್ಸಲ್ಲೂ ಮುಗ್ದೋಗ್ಬೋದು. ನನಗೆ ಅಷ್ಟು ಅಂದಾಜು ಗೊತ್ತಿಲ್ಲ ಯಾವಾಗ ಆಗತ್ತೆ ಅಂತ. ತುಂಬ ಕಡೆ ಅರ್ಧ ಅರ್ಧ ಇದೇ ಥರ ಇತ್ತು. ಆದ್ರೂ ಇದು ಕಟ್ಟೋಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ ಅಂದ್ಕೊತೀನಿ. ಬಿಸಿಲು, ಮಳೆ, ಅಲ್ಲಿರೋ ವರ್ಕರ್ಸ್ಗಳು, ಯಪ್ಪಾ, ನೋಡಿದ್ರೇ ಭಯ ಆಗ್ತಾಯಿತ್ತು ನನಗೆ. ಇನ್ನೇನು ಬಂದ್ವಿ ಫೈನಲಿ ನಾವು ಅಲ್ಲಿಂದ ದೇವಿ ದರ್ಶನ ಮಾಡೋಕ್ಕೆ ಹೊರಡಬೇಕಾಗಿತ್ತು. ಸೊ ಅಲ್ಲಿಂದ ಬರೋರು ತುಂಬ ಜನ ಇದ್ದರು. ನಾನೇನು ಖಾಲಿ ಇದೆ ಇವತ್ತು, ಸಿಕ್ಕಾಪಟ್ಟೆ ಖಾಲಿ ಇರುತ್ತೆ ಅಂದ್ಕೊಂಡೆ, ಬಟ್ ಬರೋರೇ ತುಂಬ ಜನ ಇದ್ದರು ಅಲ್ಲಿ. ನೋಡಿ ಎಷ್ಟು ಜೀಪೆಲ್ಲ ನಿಂತಿದೆ.
ನೋಡಿ ಇಲ್ಲಿ ರಿಟರ್ನ್.
ಎಷ್ಟಿದೆ ನೋಡು ರಿಟರ್ನ್ ಹೋಗೋದು ಗಾಡಿಗಳು. ಮೇ ಬಿ ಇನ್ನೊಂದು ಲಾಂಚ್ ಬರ್ಬೋದೇನೋ.
ಒಂದಲ್ಲ, ಎಲ್ಲ ಗಾಡಿಗಳು.
ಏನೋ ಗೊತ್ತಿಲ್ಲ, ಬೇಗ ಹೋದ್ರೆ ಸಾಕಾಗಿದೆ. ಇನ್ನೇನು 4 o'clock ಆಗ್ತಾ ಬಂತು.
6 ಗಂಟೆ ಲಾಸ್ಟ್ ಅಂತೆ ಲಾಂಚ್.
ಹೌದಾ?
ಕೇಳಿದೆ.
ದರ್ಶನ ಮುಗಿಸ್ಕೊಂಡ್ ಬಂದ್ಬಿಡೋಣ. ಫೈನಲಿ ಲಾಂಚ್ ಇಳಿದು ಇವಾಗ ಸಿಗಂದೂರು ದೇವ್ರ ದರ್ಶನ ಮಾಡಕ್ ಹೋಗ್ತಾ ಇದೀವಿ. 4 o'clock open, 4 to 6 launch timing.
Evening 4 to 6:30 launch timing ಇರೋದು. ಅಂದರೆ 6:30ಗೆ ಕ್ಲೋಸು ಲಾಂಚ್, ಇನ್ನು ಹೋಗೋದು ಬರೋದಿರಲ್ಲ. ಅಕಸ್ಮಾತ್ 6:30 ಮೇಲೆ ಏನಾದರೂ ಜನ ಅಲ್ಲೇ ಇದ್ದರೆ ಕರ್ಕೊಂಬರ್ತಾರೆ ಹೊರತು ಈ ಕಡೆಯಿಂದ, ಅಂದರೆ ನಾವು ಹತ್ತಿರೋ ಕಡೆಯಿಂದ ಈ ಕಡೆ ಬಿಡಲ್ಲ ದೇವಸ್ಥಾನಕ್ಕೆ ಹೋಗೋಕ್ಕೆ. 6:30ನೇ ಕ್ಲೋಸ್ ಆಗತ್ತೆ. ಇನ್ನೇನು ಆರ್ಚಿಂದ ನಾವು ಸ್ವಲ್ಪ ದೂರ ಇದ್ದೀವಿ ಅಂದ್ಕೊಂಡ್ವಿ. ಒಂದು 3.5 4 kilometre ಇತ್ತು ಅಷ್ಟೇ. ಹೊರಟ್ವಿ ನಾವು. ಆ್ಯಕ್ಚುಲಿ ನನಗೇನು ಬೇಜಾರು ವಿಷಯ ಅಂದರೆ, ಇಲ್ಲಿ ನೈಟ್ ಹೊತ್ತಾದರೆ ಟ್ರಾವೆಲ್ ಮಾಡೋರಿಗೆ ಇಲ್ಲಿ ಒಂದು ಲೈಟಿನ ವ್ಯವಸ್ಥೆನೂ ಇಲ್ಲ. ಅದೊಂದೇ ಬೇಜಾರು ವಿಷಯ. ಇಲ್ಲಂತ ಅಲ್ಲ, ನಮ್ಮೂರಲ್ಲೂ ಹೋಗ್ಬೇಕಾದ್ರೂ ಅಷ್ಟೇ ಲೈಟೇ ಇಲ್ಲ, ಫುಲ್ಲು ಕಾಡು. ನನಗಂತೂ ಎಷ್ಟು ಭಯ ಆಗತ್ತೆ ಅಂದರೆ ಅಲ್ಲಿಗೆಲ್ಲ ಹೋಗ್ಬೇಕಾದ್ರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಸ್ವಲ್ಪ ದೂರಕ್ಕಾದ್ರೂ ಲೈಟಿನ ವ್ಯವಸ್ಥೆ ಮಾಡೋದು ಬೆಟರು ಅಂದ್ಕೊತೀನಿ. ಕಂಬ ಇದೆ ಹೊರ್ತು ಲೈಟ್ಗಳು ಇಲ್ಲವೇ ಇಲ್ಲ. ಬಟ್ ನೈಟೆಲ್ಲ ಟ್ರಾವೆಲ್ ಮಾಡೋರಿಗೆ ಅದು ಸಿಕ್ಕಾಪಟ್ಟೆ ಭಯ ಆಗ್ಬೋದು, ಮತ್ತು ಕಾಡು ಪ್ರಾಣಿಯಿಂದನೂ ಏನಾದರೂ ತೊಂದರೆ ಆಗ್ಬೋದು. ಬಟ್ ಇಲ್ಲಿವರೆಗೂ ಆಗಿಲ್ಲ, ಮುಂದೆ ಆಗೋದು ಬೇಡ ಅಂತ ಅಷ್ಟೇ ಹೇಳ್ತಾ ಇರೋದು. ಹಾಗೆಯೇ ಏನಾದ್ರೂ ನೀವು ಸಿಗಂದೂರಿಗೆ ಬರ್ತಾಯಿದ್ದೀರಿ, ಸ್ಟೇ ಆಗಬೇಕು ಅಂದರೆ ನೋಡಿ, ರೂಮ್ಸ್ಗಳು ಅವೈಲಬಲ್ ಇದೆ ಇಲ್ಲೆಲ್ಲ ಸ್ಟೇ ಆಗೋಕ್ಕೆ. ಹಾಗೆಯೇ ಇವಾಗ ಮುಂದೆ ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ಅಂದ್ಕೊತೀನಿ. ಇನ್ನು ರೂಮ್ಸ್ ಎಲ್ಲ ಜಾಸ್ತಿ ಎಲ್ಲ ಮಾಡಿ ಭಕ್ತಾದಿಗಳಿಗೆ ವ್ಯವಸ್ಥೆ ಮಾಡಿಕೊಡ್ತಾರೆ ಅಂತ. ಹಾಗೆಯೇ ಫೈನಲಿ ಇನ್ನೇನು ಸಿಗಂದೂರು ದೇವಸ್ಥಾನ ಹತ್ರ ನಾವು ಬಂದ್ವಿ. ಬಟ್ ಅಷ್ಟೊಂದು ರಶ್ ಇರಲಿಲ್ಲ ಅಂದ್ಕೊಂಡೆ, ರಶ್ ಇಲ್ಲ, ಬೇಗ ದರ್ಶನ ಆಗತ್ತೆ ಅಂತ. ಹಾಗೆಯೇ ನಾವು ಇಲ್ಲಿ ಬೈಕ್ ಇಲ್ಲಿ ಪಾರ್ಕಿಂಗ್ ಮಾಡಬೇಕಾ ಒಳಗಡೆನೇ ಮಾಡಬೇಕಾ ಅಂತ ಕನ್ಫ್ಯೂಸಲ್ಲಿ ಹೋಗ್ಬಿಟ್ವಿ. ಸೊ ಹಂಗೇನಿಲ್ಲ, ಒಳಗಡೆನೇ ಬಿಟ್ಟರು. ಇಲ್ಲ ಅಲ್ಲೇ ಬೈಕ್ ಪಾರ್ಕಿಂಗ್ ಮಾಡ್ಕೊಳ್ಳಿ ನೀವು ಅಂತ. ನಾವು ಇನ್ನೂ ಈಸಿ ಆಯಿತು, ನಡ್ಕೊಂಡು ಹೋಗೋ ಅಂಥದ್ದು ಇರಲಿಲ್ಲ. ಹಾಗೆಯೇ ನಾನು ಬಂದಾಗ ಅಂಗಡಿಗಳೆಲ್ಲ ತುಂಬ ಇತ್ತು ಈ ಕಡೆ. ನಾನು ಅಂದ್ಕೊಂಡೆ ಈ ಅಂಗಡಿ ಎಲ್ಲ ತೆಗ್ದುಬಿಟ್ಟಿದ್ದಾರಾ, ಎಲ್ಲ ಕ್ಲೋಸ್ ಆಗಿದೆಯಾ ಅಂತ. ಬಟ್ ಆ್ಯಕ್ಚುಲಿ ಗೊತ್ತಾಯಿತು ಅದು ಆ ಕಡೆ ಮಾಡಿದ್ದಾರೆ ಇವಾಗ ಅಂತ. ಅಂದರೆ ದೇವಸ್ಥಾನ ಎದುರುಗಡೆನೇ ಮಾಡ್ಕೊಂಡಿದ್ದಾರೆ ಈಗ. ಗಾಡಿ ನಿಲ್ಲಿಸಿ ದರ್ಶನ ಮಾಡೋಕ್ಕೆ ಒಳಗಡೆ ಹೋದ್ವಿ.
ಫೈನಲಿ ಟೆಂಪಲ್ಲಿಗೆ ಬಂದ್ವಿ, ಸಿಗಂದೂರು ಚೌಡೇಶ್ವರಿ. ಒಳಗಡೆ ತುಂಬ ರಶ್ ಇದೆ ಕ್ಯೂನಲ್ಲಿ. ಅಲ್ಲಿ ನೋಡಿ, ಅಲ್ಲಿ ಕ್ಯೂನಲ್ಲಿ ನಿಂತ್ಕೋಬೇಕು, ಬಿಟ್ಟರು ಒಳಗಡೆ. ಸೊ ಫಸ್ಟ್ ಟೈಮ್ ಬಂದಾಗ ನಮ್ಗೆ ಹಿಂಗೆ ಆಗಿದ್ದು. ಆಲ್ಮೋಸ್ಟ್ ಆಲ್ ಬೇಗ ಹೋಗಿದ್ವಿ.
ಹೋದ್ ಸತಿನೂ ಹಿಂಗೆ ಆಗಿತ್ತಲ್ಲ ಪಾಪ ಮಧು, ಹೋದ್ ಸತಿನೂ ಹಿಂಗೆ ಬಂದ್ವಿ, ದರ್ಶನ ಒಳಗಡೆ ಬೇಗ ಬಿಟ್ಬಿಟ್ರು.
ಸೊ ಕಾಲೆಲ್ಲ ತೊಳ್ಕೊಂಡು ಒಳಗಡೆ ನಾವು ಹೋದ್ವಿ. ನಾನೇನು ಅಂದ್ಕೊಂಡೆ, ಅಲ್ಲಿ ಒಂದು ಹಸು ಇತ್ತು, ಮೇ ಬಿ ಇಲ್ವೇನೋ ಅಲ್ಲಿ ಅಂದ್ಕೊಂಡಿದ್ದೆ. ಬಟ್ ಪುಟ್ಟಿಕರ ಒಂದೇ ನೋಡಿ ಆಮೇಲೆ ಗೊತ್ತಾಯಿತು ಇದೆ ಅಲ್ಲೇ ಅಂತ. ಇನ್ನೇನು ಓಪನ್ ಮಾಡ್ತಾಯಿದ್ರು. ಓಪನ್ ಎಲ್ಲ ಆದಮೇಲೆ ದರ್ಶನ ಎಲ್ಲ ನಾವು ಮುಗಿಸ್ಕೊಂಡು ಫೈನಲಿ ಹೊರಟ್ವಿ. ನಮ್ಗೆ ಇಲ್ಲಿ ಹೋಗೋಕ್ಕಾಗಿಲ್ಲ, ಹಾಗೇ ಹೊರಟ್ಬಿಟ್ವಿ, ಲಾಂಚ್ ಸಿಗಲ್ಲ ಅಂದ್ಕೊಂಡು. ಬಟ್ ನನಗಿಲ್ಲಿ ಒಂದು ಪ್ರಾಬ್ಲಮ್ ಆಯಿತು.
ಯಪ್ಪ, ನನಗೆ ಆ ಆಂಟಿ ಕೇಳೋದ್ ನೋಡಿ ಒಂದ್ ಕಡೆ ನಗು ಬರ್ತೈತೆ, ಇನ್ನೊಂದ್ ಕಡೆ ಅವನು ಸಣ್ಣಗೊಬ್ಬ ಇದ್ದ ಗೊತ್ತಾ, ಅವನು ಇಲ್ಲೇ ಕೊಡ್ತೀವಿ ಕುತ್ಕೊಳ್ಳಿ, ಇನ್ನೊಂದ್ ಸ್ವಲ್ಪ 5 ನಿಮಿಷ ಕಾಯಿರಿ ಅಂತ. ನಿನ್ ಮುಗಿತಾನು ಇಲ್ಲೇ ಇದ್ರಲ್ಲಿದೆ ಕೊಡ್ತಾರೆ, ಒಂದ್ 5 ನಿಮಿಷ ಕಾಯಿರಿ ಅಂತ. ಆಮೇಲೆ ಆ ಆಂಟಿ ನೋಡಿ, ಇಲ್ಲ ನಾವು ದೂರ ಹೋಗ್ಬೇಕು ಕೊಟ್ಬಿಡಿ ನಂಗೆ ಅಂತ ಕೇಳಿದಾಗ, ಯಮ್ಮ ಹೋಗಿ ಬಾಯಿಲಿ, ನಿಮ್ದೇ ಫೋನ್ ಅಂತ ಯಾರಿಗ್ ಗೊತ್ತು, ಬನ್ನಿ ಲಾಕ್ ತೆಗಿ ಬನ್ನಿ, ಗ್ಯಾಲರಿ ಓಪನ್ ಮಾಡಿ.
ಸೊ ಈ ಗಾಳಿ ಸೌಂಡಿಗೆ ಏನೂ ಕೇಳಿಸಿಲ್ಲ ಅಂದ್ಕೊತೀನಿ. ಏನಂದರೆ ನಾವು ಒಳಗಡೆ ದರ್ಶನ ಮಾಡಾದ್ಮೇಲೆ ಫೋನೆಲ್ಲ ಅಲೋ ಇರಲ್ಲ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಫೋಟೋ ತೊಗೊತಾ ಇದ್ರು ಅಂದ್ಬಿಟ್ಟು ನಾನು ಇನ್ನೇನು ಫೋಟೋ ತೆಗಿಯೋಕೆ ಹೋದೆ. ನಾನು ಹೈಟ್ ಕಮ್ಮಿ ಇರೋದಕ್ಕೋಸ್ಕರ ಹಿಂದ್ಗಡೆ ಇಬ್ಬರು ಅಂಕಲು ಕೊಡಿ ನಾನು ತಕ್ಕೊಡ್ತೀನಿ ಅಂತ ನನ್ನ ಫೋನ್ ಇಸ್ಕೊಬಿಟ್ರು. ಆ್ಯಕ್ಚುಲಿ ಮಧು ಹೇಳಿದ್ರು ಬೇಡ ಫೋನು ತೆಗಿಯೋದು ಬೇಡ, ಇಲ್ಲಿ ಕಿತ್ಕೊತಾರೆ ಅಂತ. ಬಟ್ ಆ ಅಂಕಲ್ ಇಲ್ಲ ನಾನು ತಕ್ಕೊಡ್ತೀನಿ ಕೊಡಿ ಅಂತ ಮೇಲ್ಗಡೆ ಇಸ್ಕೊಂಡು ತಕ್ಕೊಂಡು ಮೇಲ್ಗಡೆಯಿಂದ ಅವರು ಫೋಟೋ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಬಂದು ಫೋನ್ನೇ ಕಿತ್ಕೊಂಡು ಹೋಗ್ಬಿಟ್ರು ನಂದು. ನನಗೆ ಒಂದೇ ಸತಿ ಟೆನ್ಷನ್ ಆಯಿತು, ದೇವ್ರ ದರ್ಶನ ಮಾಡೋಕ್ಕೆ ಬಂದಿದ್ದು ಬೇರೆ, ಥೂ ಇದ್ಯಾವುದಿದು ನನಗೆ ಅಂದ್ಕೊಂಬಿಟ್ಟೆ ನಾನು. ಆಮೇಲೆ ದೇವ್ರ ದರ್ಶನ ಮಾಡ್ಕೊಂಡೆಲ್ಲ ಪ್ರಸಾದ ಎಲ್ಲ ಇಸ್ಕೊಂಬಂದಾದಮೇಲೆ ನಾನು ಹೋದೆ. ಅದು ನನ್ನ ಫೋನು ಅವ್ರು ಇಸ್ಕೊಂಡು ಫೋಟೋ ತಕ್ಕೊಂಡಿದ್ದಾರೆ. ಸೊ ಮಿಸ್ಟೇಕ್ ಆಯಿತು ಕೊಟ್ಬಿಡಿ ಅಂತ ನಾನು ಕೇಳಿದೆ. ಆವಾಗ ಅವರಿಲ್ಲ ಕೊಡ್ತೀನಿ ಅಂದರು. ನಾನು ಅಲ್ಲಿ ನೋಡಿದ್ರೆ ನಾನು ಒಬ್ಬಳೇ ಅಂದ್ಕೊಂಡೆ. ಆಲ್ಮೋಸ್ಟ್ ಅಲ್ಲಿ ಒಂದು 8-9 ಮೆಂಬರ್ಸ್ ಫೋನ್ ಕಿತ್ಕೊಂಡಿದ್ದಾರೆ. ಓ ಮೈ ಗಾಡ್! ಬಟ್ ಅದು ನನ್ನದೇ ತಪ್ಪು, ನನ್ನ ತಪ್ಪಿರೋದಕ್ಕೆ ನಾನು ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರನೇ ಸುಮ್ಮನೆ ಆದ್ವಿ. ಫೈನಲಿ ಆಮೇಲೆ ಕೊಟ್ಟರು ಅವರು, ಇಲ್ಲ ಅಂತ ಹೇಳಿಲ್ಲ. ತುಂಬ ಸತಾಯಿಸಿದ್ರು ಮಾತ್ರ, 5 o'clockಗೆ ಕೊಡ್ತೀವಿ ಹಂಗೆ ಹಿಂಗೆ ಅಂತ. ಆಮೇಲೆ ಇನ್ನೊಬ್ಬರು ಯಾರೋ ಆಂಟಿ ಬಂದಿಲ್ಲ, ನಮಗೆ ದೂರ ಇದೆ ಕೊಟ್ಬಿಡಿ ಅಂತ ಕೇಳಿದಾಗ ಆಮೇಲೆ ಎಲ್ಲರದ್ದು ಫೋನ್ ಕೊಟ್ಟರು. ಬಟ್ ಏನು ಹೇಳ್ತಾ ಇದ್ದೀನಿ ಅಂದರೆ ಕೇರ್ಫುಲ್ ಆಗಿರಿ, ಹೋದಾಗ ಅವ್ರ ಫೋನಲ್ಲಿ ಫೋಟೋ ತೆಗಿತಾರೆ, ಇವ್ರ ಫೋಟೋ ತೆಗಿತಾರೆ ಅಂತ ಪ್ಲೀಸ್ ಯಾರೂ ಮಾಡೋಕ್ಕೆ ಹೋಗಬೇಡಿ, ಇಷ್ಟೇ ಹೇಳ್ತಾ ಇರೋದು. ಒಂದು ಸತಿ ಫೋನ್ ಕಿತ್ಕೊಂಡ್ರು ಅಂದರೆ ತುಂಬ ಆಟಾಡಿಸ್ತಾರೆ ಅಲ್ಲಿ.
ಇದು ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಯಾರು ಫೋಟೋ ತೆಗಿಯೋಕೆ ಹೋಗ್ಬೇಡಿ. ನೀವು ಫೋಟೋ ತಕ್ಕೊಂಡಿದ್ದೀರಾ ವಾಪಸ್ ಕೊಡ್ತಾರೆ ಅಂತ ಅಂದ್ಕೊಂಡ್ಲೇಬೇಡಿ. ಫೋಟೋಸ್ಗಳ್ನ ಡಿಲೀಟ್ ಮಾಡಿಬಿಟ್ಟು ಅವ್ರು ಕೊಡೋದು. ಅಲ್ಲಿರೋದು ಚಿನ್ನದ ಮೂರ್ತಿ ಅಲ್ವಾ, ಅದಕ್ಕೋಸ್ಕರನೇ ಫೋಟೋನ ಯಾರ ಫೋನಲ್ಲೂ ಇಟ್ಕೊಳಕ್ಕೆ ಬಿಡಲ್ಲ. ಇನ್ನೇನು ಲಾಂಚ್ ಬಂತು, ಹೊರಟ್ವಿ ನಾವು ಲಾಂಚ್ ಹತ್ಕೊಂಡು. ಮನೆಗೆ ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ, ಮತ್ತೆ ಅಲ್ಲಿ ಬೈಕ್ ಕೊಟ್ಬಿಟ್ಟು ಮತ್ತೆ ಬೇರೆ ಬೈಕ್ ತೊಗೊಂಡು ಹೋಗಬೇಕಾಗಿತ್ತು. ಅದಕ್ಕೋಸ್ಕರನೇ ಲೇಟ್ ಆಗಿಬಿಡತ್ತೆ ಅಂತ ನಾವು ಬಂದಿರೋ ಲಾಂಚೇ ಸಿಕ್ತು, ಅದಕ್ಕೆ ಹೊರಟ್ವಿ. ಸೊ ಇವತ್ತಿನ ಔಟ್ಫಿಟ್ಟು ಈ ಥರ ಆಗಿತ್ತು. ಸೊ ಇದನ್ನು ನಾನು ತೊಗೊಂಡಿದ್ದು ಮಲ್ಲೇಶ್ವರಮಲ್ಲೇ. ಹಾಗೆಯೇ ಮಧುಗೆ ನಾನು ಸಾಂಗ್ ಹೇಳ್ಕೊಂಡು, ಅವರು ನನ್ನ ಜೊತೆ ಸಾಂಗ್ ಹೇಳ್ಕೊಂಡು ಬರ್ತಾಯಿದ್ರು. ಹಾಗೆಯೇ ಮಧು ಕೂಡ ಎಂಜಾಯ್ ಮಾಡ್ತಾಯಿದ್ರು.
ಜಾಲಿ ಜಾಲಿ.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಜಾಲಿ ಜಾಲಿ ಮೂಡಲ್ಲಿದ್ದಾರೆ ಮಧು.
ಹೀಗೇ ಕಾಮಿಡಿ ಮಾಡಿಕೊಂಡು ಹೊರಟ್ವಿ. ಅದಕ್ಕೇ ಹೇಳೋದು, ಬೈಕ್ ರೈಡು ಲಾಂಗ್ ಡ್ರೈವ್ ಅಂದರೆ ನನಗೆ ಇದಕ್ಕೋಸ್ಕರನೇ ತುಂಬ ಖುಷಿ. ಮಾತಾಡಿಕೊಂಡು ಏನೇ ನಮ್ಮ ಮಧ್ಯೆ ಏನೇ ಜಗಳ ಇದ್ರೂ ಇಂಥ ಅಂದರೆ ಈ ಥರ ಟ್ರಾವೆಲ್ ಮಾಡ್ಬೇಕಾದ್ರೆ ಎಲ್ಲ ನಾವು ಮರ್ತೇ ಹೋಗ್ಬಿಡ್ತೀವಿ.
I love you,
ಸಾಂಗ್ dedicate ಮಾಡು please.
I love you.
You much love me.
ನೂರಾರು ಪ್ರೀತಿ, ನೂರಾರು ಪ್ರೀತಿ ಮಾತು, ನೂರಾರು ಸಾರಿ ಹಾಡಿ, ನೀನೇನೆ ಜೀವ ಎಂದು ನೂರಾರು ಆಣೆ ಮಾಡಿ, ಕಾರಣ ಹೇಳದೆ ಏಕೆ ನನ್ನ ಬಿಟ್ಟು ಹೋದೆ?
ನಾನು ಎಲ್ಲಿ ಬಿಟ್ಟೋಗಿದ್ದೀನಿ ಫೀಲಿಂಗ್. ಸಾಂಗ್ ಆಡ್ಬೇಡ, ನಾನು ನಿನ್ ಜೊತೆ ಇರ್ತೀನಿ. ಆ ಸಾಂಗ್ ಹಾಡು.
ತಾನೇ ತಂದಾನೆ ತಾನೇ ತಾನೇ.
ಬೇಡ ಪಾಪ, ಪ್ಲೀಸ್. ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊಂತಿದ್ದೀನಿ, ಯಾವ್ದಾದ್ರು.
ಕಡಲೋ ಕಡಲೋ ಬೆಳ್ ಕಡಲೋ, ಮುಗಿಲೋ ಮುಗಿಲೋ ಬೆಳ್ ಮುಗಿಲೋ,
ಕಡಲಲ್ಲೂ ಮುಗಿಲಲ್ಲೂ
ನಾ ನಿನ್ನ ಪ್ರೀತಿಸುವೆ.
ಇನ್ನೇನು ಆ ಕಾಡು ರೂಟ್ ಬಿಟ್ಟು ನಾವು ಸಾಗರ ಬಂದ್ವಿ. ಸಾಗರ ಮಾರಿಕಾಂಬ ದೇವ್ರ ದರ್ಶನ ಮಾಡಿಕೊಂಡು ಏನಾದರೂ ಚಾಟ್ಸ್ ತಿನ್ನೋಣ ಅಂದ್ಬಿಟ್ಟು ಸಾಗರದಲ್ಲಿ ಇವಾಗ ಹೊಸ್ದಾಗಿ ಮಾಡಿದ್ದಾರೆ ಜೈನ್ ಬೇಕ್ರಿ ಅಂತ. ಸೊ ಅಲ್ಲಿಗೆ ಹೋದ್ವಿ ನಾವು. ಅಲ್ಲಿ ಮಶ್ರೂಮ್ ಗೋಬಿ ತೊಗೊಂಡ್ವಿ, ಹಾಗೆಯೇ ಸೂಪ್ ತೊಗೊಂಡ್ವಿ, ಹಾಗೆಯೇ ವೆಜ್ ರೋಲ್ ಕೂಡ ತೊಗೊಂಡ್ವಿ, ಎರಡು ಸ್ಯಾಂಡ್ವಿಚ್ ತೊಗೊಂಡ್ವಿ. ಸೊ ಎಲ್ಲ ತಿಂದಾದಮೇಲೆ ಗಾಡಿನ ನಮ್ಮ ದೊಡ್ಡಮ್ಮವ್ರ ಮನೇಲಿ ಬಿಟ್ಟು ನಾವು ಡಿಯೋ ತೊಗೊಂಡು ಬಂದ್ವಿ.
ಹೌದು,
8:15 ಆಗಿದ್ಯಾ?
ಆಗಿದೆ.
ಓ ಮೈ ಗಾಡ್, ಇಲ್ಲೆಲ್ಲೂ ಲೈಟೇ ಇಲ್ಲ, ಬ್ಲರ್ ಕಾಣಿಸ್ತಾ ಇದೆ, ಏನು ಕಾಣಿಸ್ತಾ ಇಲ್ಲ.
ನಮ್ಮೂರಲ್ಲಿ ಡೈಲಿ ಕಾರ್ತಿಕ ಮಾಡ್ತಾರೆ ಗಣೇಶನ ದೇವಸ್ಥಾನದಲ್ಲಿ. ಒಬ್ಬೊಬ್ಬರು ವಹಿಸ್ಕೊತಾರೆ ಡೈಲಿ ಒಂದೊಂದು ಮನೇಲಿ ಕಾರ್ತಿಕ ಮಾಡಬೇಕು ಅಂತ.
ಜಾಲಿ.
ಇದು ಆಕ್ಚುಲಿ ಚೆನ್ನಾಗಿ.
ಫುಲ್ ಇಬ್ರು ಟಯರ್ಡ್ ಆಗಿದ್ದೀವಿ ಸಿಕ್ಕಾಪಟ್ಟೆ.
ಹೌದು, ನಾನಂತೂ ಟಯರ್ಡ್ ಆಗೋಗಿದ್ದೀನಿ.
ಪಾಪ.
ಬರೀ ಇಂಥದೆಯಾ.
ಸೊ ನಮ್ಮನೆ ರೂಪಿ ಇವ್ರ ಹತ್ರ ಹೋಗ್ತಾನ ಇಲ್ಲ ನಮ್ಮ ಹತ್ರ ನನ್ನ ಹತ್ರ ಬರ್ತಾನ ನೋಡೋಣ.
ಅದೇ ಕಾದಿದೆ ನೋಡಿ. ವಾಚ್ ಆಲ್ವೇಸ್ ನಮ್ಮ ಚಾನಲ್ ಇನ ಹೆಸರು ಮಲೆನಾಡು ಹುಡುಗಿ
ಈ ಕನ್ನಡ ವ್ಲಾಗ್ಸ್.
ಅಪ್ಡೇಟ್ಗಾಗಿ ಯಾವಾಗ್ಲೂ ಸದಾಕಾಲ subscribe ಜೊತೆಗೆ ಮಾಡ್ತಾ ಇರಿ.
Bell icon button
Comment, share, like, enjoy.
subscribe, like.
Good night ಗೆಳೆಯರೇ.
ಅಷ್ಟೇ.
ಫೈನಲಿ ಮನೆ ರೀಚ್ ಆದ್ವಿ. ರೋಬಿ <laughs> ನಂಗೆ ಗೊತ್ತ, ಅವ್ನು ನನ್ನ ಹತ್ರನೇ ಬರ್ತಾನೆ ಫಸ್ಟ್ ಅಂತ. ಎಲ್ಲೋಗಿದ್ರಿ ನೀವು? ಅಪ್ಪ ಎಲ್ಲಿ ಚಿನ್ನಿ?
ಬಾ
<laughs> ಬರಲ್ಲ.
ಓಯ್,
ಬಿಸ್ಕೆಟ್ ಕೊಡ್ತೀನಿ ಅನ್ನಿ.
ಬಿಸ್ಕೆಟ್ ಕೊಡ್ತೀನಿ ಬಾ.
ಕೇರೆ ಅನ್ನಲ್ಲ ಅವನು.
ಒಳಗಡೆ ಹೋಗಿ ನಾವು ಫ್ರೆಶ್ ಅಪ್ ಎಲ್ಲ ಆಗಿ ರೆಸ್ಟ್ ಮಾಡಿದ್ವಿ. ಊಟನ ಮಾಡೋಕ್ಕೆ ಹೋಗಿಲ್ಲ, ನಾವು ಈಚೆನೇ ಚಾಟ್ಸ್ ತಿನ್ಕೊಂಬಂದಿದ್ವಿ ಅಲ್ವಾ, ಅದಕ್ಕೋಸ್ಕರನೇ. ಓಕೆ, ನಾನು ಈ ವ್ಲಾಗ್ನ ಇಲ್ಲಿಗೇ ಮುಗಿಸ್ತಾ ಇದ್ದೀನಿ ಇವತ್ತಿನ ವ್ಲಾಗ್ನ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. Thank you.